ಅದ್ಭುತವಾದ ರೆಮಿಡಿ ತಂದಿದ್ದೀನಿ. ಅದು ಪಿಗ್ಮೆಂಟೇಷನ್ಗೆ ಡೀಪ್ ಇನ್ಸೈಡ್ ಸ್ಕಾರ್ ಹೋಗಿರುತ್ತೆ. ಏನೇನೋ ಮಾಡಿಬಿಟ್ಟಿದ್ದೀವಿ ಹೇಮಾ, ಹೋಗಿಲ್ಲ ಅನ್ನೋರಿಗೆ ರಾಮಬಾಣ. ಸೊ ಏನು ಆ ಮೆಥಡು, ಯಾವ ಮೆಥಡಲ್ಲಿ ಸುಮಾರು ಜನ ಸಕ್ಸಸ್ ನೋಡ್ತಿದ್ದಾರೆ ಅನ್ನೋರಿಗೆ ಡರ್ಮಿಸ್ ಲೆವೆಲ್ಲು ಹೈಪರ್ ಪಿಗ್ಮೆಂಟೇಷನ್ ಇರೋರು ದಯವಿಟ್ಟು ಮಾಡ್ಕೊಳ್ಳಿ ಇದನ್ನು, ಓಕೆನಾ? ನಾನು ಅವ್ರಿಗೆ ಸಪ್ರೇಟಾಗಿ ಹೇಳ್ತಿದ್ದೀನಿ ಮಾಡ್ಕೊಳ್ಳಿ ಅಂತ. ಮಿಕ್ಕಿದವರು ಯಾರ್ಯಾರು ಹೊಸಬ್ರು ಸಬ್ಸ್ಕ್ರೈಬರ್ ಆಗಿದ್ದೀರೋ, ನಮ್ಗೆ ಏನು ಮಾಡೋಕ್ಕೆ ಅಂತ ಗೊತ್ತಾಗ್ತಿಲ್ಲ ಹೇಮಾ, ಯಾವ ರೆಮಿಡಿ ಯೂಸ್ ಮಾಡಬೇಕು ಅಂತ ಅಂದರೆ ಜಾದು ಮಾಡೋ ಎಣ್ಣೆ ಇದು. ಸೊ ನೀವು ನಂಬಿದ್ರೆ ನಂಬಿ, ಬಿಟ್ಟರೆ ಬಿಡಿ. ಇದರಲ್ಲಿ ಸುಮಾರು ಮೂವತ್ತೈದಿಂದ ನಲ್ವತ್ತು ಜನ ವಾಸಿ ಮಾಡ್ಕೊಂಡಿದ್ದಾರೆ. ಬಟ್ ವಾಸಿ ಮಾಡ್ಕೊಂಡ್ರೂ ಅವ್ರು ಇನ್ನೂ ಕಂಟಿನ್ಯೂ ಮಾಡ್ಕೊಳ್ತಿದ್ದಾರೆ, ಆಯಿತಾ? ಫೋಟೋ ತೆಗೆಸ್ಕೊಳಕ್ಕಾಗದೇ ಇರೋಷ್ಟು ಅವರ ಮುಖ ಆ ಲೆವೆಲಲ್ಲಿದ್ದವರು ಫೋಟೋ ತೆಗೆಸ್ಕೊಳ್ತಿದ್ದೀವಿ ಹೇಮಾ, ನಾವು ಎರಡು ತಿಂಗಳಾದಮೇಲೆ ಯೂಸ್ ಮಾಡ್ತಾ ಅಂತಲೂ ಮೆಸೇಜ್ ಹಾಕಿದ್ದಾರೆ. ಅದು ನನ್ನ ಕಮ್ಯುನಿಟಿ ಪೋಸ್ಟ್ನ ಇದರಲ್ಲಿದೆ, ನನ್ನ ತಮ್ನೇಲಲ್ಲಿದೆ, ವೀಡಿಯೋಸಲ್ಲಿ ಒಂದು ಸಲ ಚೆಕ್ ಮಾಡ್ಕೊಂಬನ್ನಿ. ಸುಮಾರು ಜನ ಹೊಸ ಸಬ್ಸ್ಕ್ರೈಬರ್ಸು ಸುಮಾರಷ್ಟು ಡೌಟ್ಸ್ನ ನನ್ನ ಕೇಳ್ತಿದ್ದೀರಾ. ಸೊ ಎಲ್ಲರಿಗೂ ನಾನು ಡೌಟ್ಸ್ ಕ್ಲಿಯರ್ ಮಾಡ್ಬೋದು, ಅದೇನು ದೊಡ್ಡ ವಿಷಯ ಅಲ್ಲ. ಕಮೆಂಟು ಎಷ್ಟು ಅಂತ ಕಮೆಂಟ್ ಹಾಕ್ತೀರಾ, ಸುಮಾರಷ್ಟು ಕಮೆಂಟ್ಸ್ ಇದೆ. ಸೊ ಆ ನಿಟ್ಟಿನಲ್ಲಿ ಇವತ್ತು ಎಲ್ಲ ಹೊಸ ಸಬ್ಸ್ಕ್ರೈಬರ್ಗೆ ಮತ್ತು ಎಲ್ಲ ನಮ್ಮ ಹಳೆ ಸಬ್ಸ್ಕ್ರೈಬರ್ಗೆ ಇವತ್ತಿನ ವೀಡಿಯೋ ಡೆಡಿಕೇಟ್ ಮಾಡ್ತಾಯಿದ್ದೀನಿ. ಏನು ಅಂದರೆ ಹೇಮಾ ಏನದು ರೆಮಿಡಿ, ಹೆಂಗೆ ವಾಸಿ ಆಯಿತು, ನಾವು ಏನೇನೋ ಟ್ರೈ ಮಾಡಿಬಿಟ್ರಿ ಅನ್ನೋರಿಗೆ ಇದು ರಾಮಬಾಣ. Welcome to Hema Nagaraj Vlogs. ನಾನು ಹೇಮಾ. ಹೊಸೊಬ್ರು ಯಾರಾದರೂ ನೋಡ್ತಿದ್ರೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡೋಕ್ಕೆ ಮುಂಚೆ ನನ್ನ ಚಾನಲಲ್ಲಿ ಪಾಸಿಟಿವ್ ನೋಟ್ಸ್ ಎಷ್ಟೊಂದಿದೆ, ವಾಸಿ ಮಾಡ್ಕೊಂಡವ್ರು ಒಂದು ಸಲ ಕಣ್ಣು ಹಾಯಿಸ್ಕೊಂಬನ್ನಿ ಆ ಕಡೆ ಎಲ್ಲ, ಓಕೆನಾ? ಆ ವೀಡಿಯೋಸ್ನೆಲ್ಲ ನೋಡಿ ಕಣ್ಣು ಹಾಯಿಸ್ಕೊಂಬಂದು ಆಮೇಲೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಹೈಪ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋ ಹೋಗೋಣ. ಎರಡು ವಿಷಯ ನೀವು ಅರ್ಥ ಮಾಡ್ಕೊಳ್ಬೇಕು. ಒಂದು, ಪ್ರಾಡಕ್ಟ್ಸ್ನ ಕೊಂಡ್ಕೊಳ್ಳಿ. ಎರಡನೇದು, ನಾವು ಹೇಳಿದ ಬ್ರ್ಯಾಂಡೇ ತಗೊಳ್ಳಿ. ಯಾಕಂದರೆ ನಮ್ಮ ಪ್ರಮೋಷನ್ ಅಂತಲ್ಲ, ಎಂಟು ತಿಂಗಳಿಂದ ಸತತವಾಗಿ ನಾವು ಪಾಸಿಟಿವ್ ರಿಸಲ್ಟ್ಸ್ ಕೊಡ್ತಿದ್ದೀವಿ ಪಿಗ್ಮೆಂಟೇಷನ್ಗೆ ಅದೇ ಬ್ರ್ಯಾಂಡ್ ಜೊತೆ, ಓಕೆನಾ? ನಾವೇನಾದ್ರು ಬ್ರ್ಯಾಂಡ್ ಚೇಂಜ್ ಮಾಡಿದ್ವಿ, ನನಗೆ ರಿಸಲ್ಟ್ ಯಾವ ಮಟ್ಟಕ್ಕೆ ಬರ್ಬೋದು ಅಂತ ನನಗೆ ಗೊತ್ತಿಲ್ಲ. ಮತ್ತು ಆ ಪ್ರಾಡಕ್ಟ್ಸ್ ಎಲ್ಲ ಚೀಪು, ನೂರು ರೂಪಾಯಿಗೆ ಒಂದು ಎರಡು ಮೂರು ಪ್ರಾಡಕ್ಟ್ಸ್ ಡೆಫಿನೆಟಾಗಿ ನಿಮಗೆ ಬಂದ್ಬಿಡುತ್ತೆ. ಮೂವತ್ತು ರೂಪಾಯಿ, ಇಪ್ಪತ್ತು ರೂಪಾಯಿ, ಹತ್ತು ರೂಪಾಯಿ ಎಲ್ಲ ಇದೆ ನಮ್ಮ ಪ್ರಾಡಕ್ಟ್ಸ್, ಓಕೆನಾ? ಬನ್ನಿ, ಇದು ಯಾವ ರೀತಿ ಮಾಡಿದೆ ಇವತ್ತಿನ ರೆಮಿಡಿ ವಿಡಿಯೋ ಒಂದ್ಸಲ ನೋಡ್ಕೊಂಬನ್ನಿ. ಪಿಗ್ಮೆಂಟೇಷನ್ ನಮಗೆ ಮುಖದ ತುಂಬ ಇದೆ, ತುಂಬ ವರ್ಷ ಆಯಿತು ಬಂದು, ಇಪ್ಪತ್ತು, ಹದಿನಾಲ್ಕು, ಐದು, ಆರು, ಒಂದು, ಆರು ತಿಂಗಳು, ಮತ್ತು ಡೀಪ್ ಸ್ಕಾರ್ಸ್ ಇದೆ, ಹೋಗ್ತಾನೆ ಇಲ್ಲ. ಏನು ರೆಮಿಡಿ ಮಾಡಿದ್ರು, ಏನು ಇದೆ ಕ್ರೀಮು, ಏನಿದೆ, ಡಾಕ್ಟರ್ಸ್ ಹತ್ರ ಎಲ್ಲ ಖರ್ಚು ಮಾಡಿದ್ದೀವಿ, ಲಕ್ಷಾಂತರ ರೂಪಾಯಿ, ಸಾವಿರಾರು ರೂಪಾಯಿ ಖರ್ಚು ಮಾಡಿದ್ದೀವಿ. ಆ ನಿಟ್ಟಿನಲ್ಲಿ ಏನು ಮಾಡ್ಬೋದು ನಾವು ಪಿಗ್ಮೆಂಟೇಷನ್ಗೆ ಅನ್ನೋರಿಗೆ ಇವತ್ತು ಒಂದು ರಾಮಬಾಣ ತಂದಿದ್ದೀನಿ. ಇದರಲ್ಲಿ ಸುಮಾರು ಜನ ವಾಸಿ ಮಾಡ್ಕೊಂಡಿದ್ದಾರೆ ಪಿಗ್ಮೆಂಟೇಷನ್. ಎಟ್ಟಾಗಿ ಇಲ್ಲಿ ತೋರಿಸೋ ಪ್ರತಿಯೊಂದು ಪ್ರಾಡಕ್ಟಿಗೂ ನಾನು ಪ್ಯಾಚ್ ಟೆಸ್ಟ್ ರೆಕಮೆಂಡ್ ಮಾಡೇ ಮಾಡ್ತೀನಿ. ಪ್ಯಾಚ್ ಟೆಸ್ಟ್ ನೀವು ಮಾಡಲೇಬೇಕು. ಇದರಲ್ಲಿ ವಾಸಿ ಮಾಡ್ಕೊಂಡಿರೋರು ಸುಮಾರು ಮೂವತ್ತೈದು ಜನ ಸಬ್ಸ್ಕ್ರೈಬರ್ಸ್ ಇದ್ದಾರೆ, ಓಕೆ. ಅದಕ್ಕೆ ಮುಂಚೆ ನಿಮ್ಮ ಪಿಗ್ಮೆಂಟೇಷನ್ ಯಾವುದು ಅಂತ ನೋಡ್ಕೊಳ್ಳಿ. Epidermis, spot pigmentation, butterfly pigmentation, dermis level, okay. ಆ ನಿಟ್ಟಿನಲ್ಲಿ ಫಸ್ಟು ಒಂದು ರಾಮಬಾಣ ಆಗಿ ನಮಗೆ ಕೆಲಸ ಮಾಡೋದು ನಲಪ ಮರಾಡಿ ಕೇರಳ ಟೀ ಆಯಿಲ್. ಇದು ಸುಮಾರು ನೂರ ಅರವತ್ತೈದು ರೂಪಾಯಿ. ಇದನ್ನು ಏನು ಮಾಡಬೇಕು ಅಂದರೆ ನೀವು ನೋಡಿ ಇಲ್ಲಿ ಕಾಣ್ತಿದೆಯಲ್ಲ ಈ ಪೊಸಿಷನ್ನು, ರಾತ್ರಿ ನಿಮ್ಮ ಎಲ್ಲ ಕೆಲಸ ಮುಗಿದ ಮೇಲೆ ನೀವು ಅದನ್ನು ಆಯಿಲ್ನ ಅಪ್ಲೈ ಮಾಡಬೇಕು. ನಾನು ಆಯಿಲ್ ಬಗ್ಗೆ ಮಾತಾಡ್ತಿದ್ದೀನಿ ಇವತ್ತು. ಆಯಿಲ್ನ ಅಪ್ಲೈ ಮಾಡಿಬಿಟ್ಟು ಮಲ್ಕೊಂಡು ಬೆಳಗ್ಗೆ ಎದ್ದು ನಿಮಗೆ ಉರಿ ನೆವೆ ಏನು ನೆಗೆಟಿವಿಟಿ ಆಗಲಿಲ್ಲ ಅಂದರೆ ನೀವು ಯೂಸ್ ಮಾಡ್ಬೋದು. ಇದನ್ನು ಯೂಸ್ ಮಾಡಿದ್ಮೇಲೆ ಬಿಸಿಲಲ್ಲಿ ಅವಾಯ್ಡ್ ಮಾಡಬೇಕು ನೈಂಟಿ ಪರ್ಸೆಂಟ್. ಸಾಯಂಕಾಲ ಯೂಸ್ ಮಾಡ್ತಾಯಿದ್ದೀವಿ ನಾವು ವರ್ಕಿಂಗ್ ವಿಮೆನ್ಸು ಅಂದರೆ ನೀವೇನು ಮಾಡಬೇಕು ಅಂದರೆ ಎಂಟು ಗಂಟೆ ಏಳು ಗಂಟೆ ಒಳಗೆ ಇದರದ್ದು ಇದು ಮಾಡಬೇಕು, ರೆಮಿಡಿ ಮಾಡಬೇಕು. ಇದು ನಲಪ ಮರಾಠಿ ನೋಡಿ, ನಲ ನೋಡಿ ಮಲಯಾಳೀಸು ಅವರೊಂಥರ ಇದು ಮಾಡ್ತಾರೆ ಪ್ರನೌನ್ಸ್. ಓಕೆ, ನಲ್ಪ ಮರಾಡಿ ಕೇರಳಾಟಿ ತೈಲಂ, ನಾವು ನಲಪ ಮರಾಡಿ ಅಂತಲೇ ಹೇಳ್ತೀವಿ. ಇದು ನಲ್ಪ ಮರಾಡಿ ಕೇರಳಾಟಿ ತೈಲಂ. ಓಕೆ, ಇದು ನೆಕ್ಸ್ಟು ಇದಕ್ಕೆ ಫೇಸ್ ವಾಶ್ ಬೇಕು. ನಲಪರಂ ಪೌಡರ್, ನಲಪರಂ ಪೌಡರ್ ಇದ್ರ ಬೆಲೆ ನೋಡ್ಕೊಂಬಿಡಿ, ಮೂವತ್ತು ರೂಪಾಯಿ ಐವತ್ತು ಗ್ರಾಮ್. ಓಕೆ, ಏಯ್ಟೀನ್ ಮಂತ್ಸ್ ಇದೆ, ಮಾರ್ಚಲ್ಲಿ ನಾನು ತೊಗೊಂಡಿದ್ದೆ, ಇದನ್ನು ನಾನು ಯೂಸ್ ಮಾಡ್ತಾಯಿದ್ದೀನಿ. ನೆಕ್ಸ್ಟು ಮುಲತ್ತಿ. ಓಕೆ, ಇದೊಂದು ಡಬ್ಬದಲ್ಲಿ ಸ್ಟೋರ್ ಮಾಡಿ ಇಟ್ಕೊಂಡಿದ್ದೀನಿ. ನೆಕ್ಸ್ಟು ವಿಭಾ ಕ್ರೀಮ್. ಯೆಟ್ ಅಗೇನ್ ವಿ ಇದು ಎಲ್ಲದಕ್ಕೂ ಪ್ಯಾಚ್ ಟೆಸ್ಟ್ ಮಾಡಬೇಕು ಫ್ರೆಂಡ್ಸ್, ನಂಬರ್ ಒನ್. ಮತ್ತು ಇದು ಎಲ್ಲನೂ ಎಲ್ಲರಿಗೂ ಸೂಟ್ ಆಗಲ್ಲ. ಓಕೆ, ಇದು ಏಯ್ಟಿ ರುಪೀಸ್ ಇದೆ, ಆಯಿತಾ. ಇದು ಎಲ್ಲರಿಗೂ ಎಲ್ಲದಕ್ಕೂ ಸೂಟ್ ಆಗಲ್ಲ. ಪ್ರತಿಯೊಂದು ವಸ್ತು ನಾನು ಏನೇನು ತೋರಿಸ್ತಿದ್ದೀನೋ ನಿಮಗೆ ಬುಡದಿಂದ ತೆಗೆಯುತ್ತೆ ಪಿಗ್ಮೆಂಟೇಷನ್ ಜೊತೆಗೆ ನೀವು ಎಲ್ಲದಕ್ಕೂ ಪ್ಯಾಚ್ ಟೆಸ್ಟ್ ಮಾಡಬೇಕು. ಈಗ ನಾನು ಇದನ್ನು ತೊಗೊಂಡು ಸುಮಾರು ಒಂದು ಚಮಚದಷ್ಟು ಏನು ಮಾಡಬೇಕು ಅಂತ ಹೇಳ್ತೀನಿ. ಬನ್ನಿ ಇವತ್ತಿನ ವೀಡಿಯೋ. ನಲ್ಪರಂ ಪೌಡ್ರು ಹಾಕಿದ್ದೀನಿ ಒಂದು ಚಮಚದಷ್ಟು. ನೋಡಿ, ಮತ್ತೊಮ್ಮೆ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಫೈನ್, ಸ್ಕ್ರೀನ್ಶಾಟ್ ತೊಗೊಳ್ಬೇಕಂದ್ರೆ ನಮ್ಮ ಆಯುರ್ವೇದಿಕ್ ಹರ್ಬಲ್ಸಲ್ಲಿ ಅವೈಲೇಬಲ್ ಇದೆ. Yet again not a promotion. ಇದಕ್ಕೆ ನಾನು ಕುಡಿಯೋ ನೀರು ಹಾಕ್ಕೊಂಡು ಫೇಸ್ ವಾಶ್ ರೆಡಿ ಮಾಡ್ಕೊಳ್ತಿದ್ದೀನಿ. ಇದಕ್ಕೂ ಪ್ಯಾಚ್ ಟೆಸ್ಟ್ ಮಾಡಬೇಕು, ಆಯಿತಾ. ಚೆನ್ನಾಗಿ ಒರೆಸ್ಕೊಡ್ತೀನಿ. ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ತೀನಿ. ನೋಡ್ಕೊಳ್ಳಿ ಎಷ್ಟು ಬೇಕೋ ಅಷ್ಟು ನೀರು ಮಿಕ್ಸ್ ಮಾಡೋಣ. ನೋಡಿ, ನಿಮ್ಗೆ ಗೊತ್ತಾಗ್ತಿರ್ಬೋದು ಅಲ್ವಾ, ಇದು ನಾರ್ಮಲ್ ಎಲ್ಲ ಪೌಡರ್ಸ್ ಥರ ಮಿಕ್ಸ್ ಮಾಡ್ತೀವಲ್ಲ, ಅಷ್ಟು ಈಸಿಯಾಗಿ ಮಿಕ್ಸ್ ಮಾಡೋಕ್ಕಾಗಲ್ಲ. ಇದು ಗಂಟು ಗಂಟಾಗುತ್ತೆ, ನೋಡ್ಕೊಂಡು ನೋಡಿಕೊಂಡು ನೀವು. ಸೊ ಎಟ್ಟಾಗೆ ಓಕೆನಾ. ಈಗ ಸೆಕೆಂಡ್ ರೆಮಿಡಿಗೆ ಹೋಗೋಣ, ಏನು ಮಾಡಬೇಕು ಅಂತ. ಇವಾಗ ಫೇಸ್ ವಾಶ್ ರೆಡಿ ಇದೆ, ಪ್ಯಾಕ್ ರೆಡಿ ಮಾಡ್ಕೊಂಬಿಡೋಣ. ಓಕೆ, ಈಗ ಈ ಬೌಲ್ಗೆ ನಾನು ಮುಲತಿ ಹಾಕ್ತಾಯಿದ್ದೀನಿ. ಮುಲ್ತಾನಿ ಮಿಟ್ಟಿ ಎಲ್ಲ ಕನ್ಫ್ಯೂಸ್ ಆಗಬೇಡಿ, ಮುಲತಿ ಪೌಡರ್ ಅಂತಲೇ ಸಿಗುತ್ತೆ. ಇವತ್ತು ಓನರ್ದು ವಾಟ್ಸಪ್ ಲಿಂಕ್ ಹಾಕ್ತೀನಿ ಡಿಸ್ಕ್ರಿಪ್ಷನಲ್ಲಿ, ನೋಡಿ ಬೈ ಮಾಡಿ, ಎಲ್ಲದಕ್ಕೂ ಪ್ಯಾಚ್ ಟೆಸ್ಟ್ ಮಾಡಿ. ಇದಕ್ಕೆ ನಾನು ಒಂದು ಚಮಚದಷ್ಟು ಮೊಸರು ಹಾಕ್ತೀನಿ. ನೋಡಿ, ಮುಕ್ಕಾಲು ಚಮಚ ಪೌಡ್ರ್ ಅಂದರೆ ಒಂದು ಚಮಚದಷ್ಟು ನಾನು ಇಲ್ಲಿ ಮೊಸರು ಹಾಕ್ತಾಯಿದ್ದೀನಿ. ನೋಡಿ, ಈ ಮಟ್ಟಕ್ಕೆ ಕಲಿಸ್ಕೊಂಡಿದ್ದೀನಿ. ಈಗ ನಮಗೆ ಪ್ಯಾಕ್ ರೆಡಿ ಇದೆ, ಫೇಸ್ ವಾಶ್ ರೆಡಿ ಇದೆ, ಓಕೆನಾ? ಈಗ ಆಯಿಲ್ ರೆಡಿ ಇದೆ ಮತ್ತು ನಮ್ಮ ಕ್ರೀಮ್ ರೆಡಿ ಇದೆ, ಆಯಿತಾ? ಬನ್ನಿ ಇವತ್ತಿನ ವೀಡಿಯೋಗೆ ಹೋಗೋಣ. ನೋಡಿದ್ರಲ್ಲ? ಎಸ್, ಫಸ್ಟ್ ಆಫ್ ಆಲ್ ನಾವು ಮುಖನ ಕ್ಲೆನ್ಸ್ ಮಾಡ್ಕೊಳ್ಬೇಕು. ಯಾವುದರಿಂದ ನೋಡಿ, ಇವರು ಮಲಯಾಳೀಸ್ ಆ್ಯಕ್ಸೆಂಟ್ ಬೇರೆ ಇರುತ್ತೆ, ನಮ್ಮ ಆ್ಯಕ್ಸೆಂಟೇ ಬೇರೆ ಇರುತ್ತೆ. ನಲಪರಂ ಅವರು ನಲಪಮರಾಡಿ ಅಂತ ಹೇಳ್ತೀವಿ, ಅವರು ಅವ್ರ ಆ್ಯಕ್ಸೆಂಟಲ್ಲಿ ಹೇಳ್ತಾರೆ, but the content is the same. Okay, ಯಾಕಂದರೆ ನನಗೊಬ್ರು ಕಮೆಂಟ್ ಹಾಕಿದರು, ಮ್ಯಾಮ್ ಇದಲ್ಲ ಇದು ಅಂತ, ಅದಕ್ಕೆ ಹೇಳ್ತಾರೆ ನನ್ನ ಉಚ್ಚಾರಣೆ ಈ ಥರ ಇದೆ, but the content is the same. Okay, ನೋಡಿದ್ರಲ್ಲ ಯಾವ ರೀತಿ ಫೇಸ್ ವಾಶ್ ಮಾಡ್ಕೊಂಡೆ ಅಂತ. ಯೆಟ್ ಅಗೇನ್ ಇದು ಅಷ್ಟೇ, ನಾನು ಹೇಳಿದ್ದೀನಿ ಎಲ್ಲಿ ಪ್ಯಾಚ್ ಟೆಸ್ಟ್ ಮಾಡಬೇಕು, ಎಲ್ಲಿ ಮಾಡಬೇಕು ಅಂತ ಹೇಳಿದ್ದೀನಲ್ಲ. ಸೊ ನೀಟಾಗಿ ಅಪ್ಲೈ ಮಾಡಿ. ನಿಮ್ಗೆ ಗೊತ್ತಿದೆ ಫೇಸ್ ವಾಶ್ ಯಾವ ರೀತಿ ಮಾಡೋದು ಅಂತ. ಓಕೆ, ಎಷ್ಟು ಬೇಕೋ ಅಷ್ಟು ಅಪ್ಲೈ ಮಾಡಿ. ಜೆಂಟ್ಸು ಲೇಡೀಸು ಯಾರ್ಯಾರು ಪಿಗ್ಮೆಂಟೇಷನ್ ಇದೆ ಎಲ್ಲರೂ ಮಾಡ್ಬೋದು. ಹ್ಞೂ ಈಗ ನೋಡಿ, ಒಂದೆರಡು ನಿಮಿಷ ಚೆನ್ನಾಗಿ ಮಸಾಜ್ ಮಾಡಿ, ಆಯಿತಾ? ನೀಟಾಗಿ ಮಸಾಜ್ ಮಾಡಿಬಿಟ್ವಿ. ಈಗ ಫೇಸ್ ವಾಶ್ ಮಾಡ್ಕೊಳ್ತೀನಿ. ಓಕೆ, ನಾನು ನಲಪರಂ ಪೌಡ್ರಿಂದ ಪ್ಲೇನ್ ವಾಟರ್ ಕುಡಿಯೋ ನೀರಲ್ಲಿ ಮಾಡಿರೋದು. ಒಂದು ಸಲ ನೀಟಾಗಿ ವೈಪ್ ಮಾಡ್ಕೊಳ್ತೀನಿ. ನಾನು ಯಾವ್ಯಾವ ಪ್ರಾಡಕ್ಟ್ಸ್ ತೋರಿಸ್ತೀನೋ ಓಕೆ ಎಲ್ಲದಕ್ಕೂ ಪ್ಯಾಚ್ ಟೆಸ್ಟ್ ಆಗಬೇಕು. ಫೈನ್. ಇದು ಮೂವತ್ತು ರೂಪಾಯಿ ಏನೋ ಅಲ್ವಾ ನಲಪರಮು. ಓಕೆ, ಕ್ಲಾರಿಟಿ ನೋಡಿ ಸ್ಕಿನ್ದು. ನೆಕ್ಸ್ಟು ಇದಕ್ಕೆ ನಾನು ನಲಪ ಮರಾಡಿ ಕೇರಳ ಟೀ ಆಯಿಲ್, ಆಯಿತಾ? ಇದು ನಲಪ ಮರಾಡಿ ಅಂದರೆ ಕೋಕೋನಟ್, ಕೇರಳಲ್ಲಿ ಏನು ಫೇಮಸ್ಸು? ತೆಂಗಿನೆಣ್ಣೆ. ಸೊ ಅವ್ರದ್ದು ಇದಿದು ಚೆನ್ನಾಗಿ ಅಪ್ಲೈ ಮಾಡ್ಕೊಳ್ಳಿ. ಇದರಲ್ಲಿ ಹನ್ನೊಂದು ಥರ ಗಿಡಮೂಲಿಕೆಗಳಿದೆ. ಅಂದರೆ ನಿಮಗೆ ಕಸ್ತೂರಿ ಅರಿಶಿಣದಿಂದ ಹಿಡಿದು ಅಶ್ವಗಂಧ, ಶ್ರೀಗಂಧ ಮತ್ತು ವಿಧ ವಿಧವಾದ ಗಿಡಮೂಲಿಕೆಗಳಿಂದ ಮಾಡಿರೋ ಎಣ್ಣೆ. ಸೊ ಇದನ್ನು ಅಪ್ಲೈ ಮಾಡಿ. ಆದಷ್ಟು ಬಿಸಿಲಲ್ಲಿ ಹೋಗೋದು ಅವಾಯ್ಡ್ ಮಾಡಿ. ಈ ಮೆಥಡ್ ಈ ಮೆ ಪ್ರೋಸೆಸ್ ಮಾಡ್ಕೊಂಡ್ಮೇಲೆ ನೀವು ವರ್ಕಿಂಗ್ ಆದರೆ ನನ್ನ ಸಜೆಷನ್ ಅಂದರೆ ಸಂಜೆ ಬಂದು before eight o'clock, before seven seven thirty ಮಾಡ್ಕೊಳ್ಳಿ. ಓಕೆ, ಬೆಡ್ ಟೈಮ್ಗೆ ಹೋಗೋ ಟೈಮಲ್ಲಿ ಮಾಡ್ಕೊಳ್ಳೋಕೆ ಹೋಗಬೇಡಿ. ಯೆಟ್ ಅಗೇನ್ ಎಲ್ಲದಕ್ಕೂ ಪೌಡರ್ಗೂ ಎಣ್ಣೆಗೆ ಪ್ರತಿಯೊಂದಕ್ಕೂ ಪ್ಯಾಚ್ ಟೆಸ್ಟ್ ಬೇಕೇ ಬೇಕು.
ನೋಡಿ, ಆಯಿಲ್ನ ಇನ್ಫ್ಯೂಸ್ ಮಾಡ್ಕೊಳ್ತಿದ್ದೀನಿ. ಕತ್ತಲ್ಲಿದೆ, ಕೈಯಲ್ಲಿದೆ, ಪ್ರತಿಯೊಂದು ಜಾಗಕ್ಕೂ ನೀವು ಪ್ಯಾಚ್ ಟೆಸ್ಟ್ ಮಾಡಿ ಅಪ್ಲೈ ಮಾಡ್ಬೋದು. ಫೈನ್. ನೋಡಿ, ನಿಮ್ಗೆ ಇಲ್ಲಿ ಪಿಗ್ಮೆಂಟೇಷನ್ ಇದೆಯಾ, ಇಲ್ಲಿ ಈ ಥರ ಅಪ್ಲೈ ಮಾಡಿ, ಇಲ್ಲಿದೆಯಾ ಅಲ್ಲಿ ಮಾಡಿ. ಆ ಥರ ಏನು ಮಾಡಬಾರ್ದು ಅಂತಿಲ್ಲ, ಬಟ್ ಜೆಂಟಲಾಗಿರಬೇಕು. ಓಕೆ, ಈಗ ಒಂದು ಐದು ನಿಮಿಷ ಮಸಾಜ್ ಮಾಡಿದ್ದೀನಿ. ಈಗ ಕರೆಕ್ಟಾಗಿ ಇಪ್ಪತ್ತೈದು ನಿಮಿಷ ನಾನು ಇರ್ತೀನಿ. ಓಕೆ, ನಾನು ಬರ್ಸಲ್ಲ, ಆಮೇಲೆ ನಿಮ್ಮ ಜೊತೆ ಸಿಗ್ತೀನಿ. ಓಕೆ ಫ್ರೆಂಡ್ಸ್, ಈಗ ಇಪ್ಪತ್ತೈದು ನಿಮಿಷ ಬಿಟ್ಟಿದ್ದೀನಿ ಆಯಿಲ್ನ, ನಾನು ರಿಮೂವ್ ಮಾಡ್ತಿಲ್ಲ. ಸ್ಟಾರ್ಟಿಂಗಲ್ಲಿ ಒಂದು ಇಪ್ಪತ್ತು ಇಪ್ಪತ್ತೈದು ನಿಮಿಷ ಬಿಡಿ. ಓಕೆ, ನಾನು ಇವಾಗ ಅಪ್ಲೈ ಮಾಡ್ತಿರೋದು ಅರ್ಧ ಚಮಚ ಮುಲತಿ, ಮುಲ್ತಾನಿ ಮಿಟ್ಟಿ ಅಲ್ಲ, ನಮ್ಮ ಆಯುರ್ವೇದಿಕ್ ಇದೆ, ಅವ್ರ ವಾಟ್ಸಪ್ ಲಿಂಕ್ನ ಪಿನ್ ಮಾಡಿಬಿಡ್ತೀನಿ. Okay, yet again patch test ಬೇಕು. ಇಲ್ಲಿ ಅರ್ಧ ಚಮಚ ಮೊಸರು, I mean ಮುಲತಿ ಅಂದರೆ ಒಂದು ಚಮಚದಷ್ಟು ಮೊಸರು ಹಾಕ್ಕೊಳ್ಳಿ. ಫೈನ್. ಅರ್ಧ ಚಮಚ ಮುಲತಿ, ಒಂದು ಚಮಚ ಮೊಸರು. ಪ್ರತಿಯೊಂದಕ್ಕೂ ಪ್ಯಾಚ್ ಟೆಸ್ಟ್ ಮಾಡಿ. ಇನ್ನೇನಾದ್ರು ನಿಮ್ಮ ಕ್ಯೂರೀಸ್ ಇದ್ದರೆ let me no. ಓಕೆನಾ? ಯಾರ್ಯಾರು ಇವಾಗ ಹೊಸದಾಗಿ ಸೇರಿಕೊಂಡು ನಮ್ಮ ಪಿಗ್ಮೆಂಟೇಷನ್ ರೆಮಿಡಿಗೆ ಬಂದಿದ್ದೀರಾ, ಯಾರ್ಯಾರು ಸುಮಾರು ವರ್ಷದಿಂದ ಹೋಗಿಲ್ಲ, ಪ್ಯಾಚ್ ಟೆಸ್ಟ್ ನಾನು ಹೇಳಿದ್ದೀನಿ ಯಾವ ರೀತಿ ಮಾಡಬೇಕು ಅಂತ. ಫೈನ್. ಇದೊಂದು ಹತ್ತರಿಂದ ಹದಿನೈದು ನಿಮಿಷ ಆಗಲಿ ಸ್ಟಾರ್ಟಿಂಗ್, ಆಮೇಲೆ ನಾನು ನಿಮ್ಮ ಜೊತೆ ಸಿಗ್ತೀನಿ. ಹತ್ತರಿಂದ ಹದಿನೈದು ನಿಮಿಷ. ಇವಾಗ ಕ್ರೀಮು ಅಷ್ಟೇ, ಇದು ಪಿಗ್ಮೆಂಟೇಷನ್ ಅವ್ರಿಗೆ ಹಾಕ್ಕೊಳಕ್ಕೆ ಇರೋ ಕ್ರೀಮು. ಎಟ್ಟಾಗೇನು ಇದು ಪ್ಯಾಚ್ ಟೆಸ್ಟ್ ಆಗಬೇಕು. ಓಕೆ, ಶಿಲ್ಪಾಮೂರ್ತಿ ಅಂತ ನಮ್ಮ ಸಬ್ಸ್ಕ್ರೈಬರ್ಗೆ ಜಾನ್ವರಿಯಿಂದ ಯೂಸ್ ಮಾಡ್ತಿದ್ದಾರೆ. ಅವ್ರ ಸ್ಕಿನ್ ಟೆಕ್ಸ್ಚರೇ ಚೇಂಜ್ ಆಗೋಗಿದೆ, ಅಷ್ಟು ಚೆನ್ನಾಗಾಗಿದೆ. ಪಿಗ್ಮೆಂಟೇಷನ್ ವಾಸಿ ಮಾಡೋ ಜೊತೆಗೆ ಸ್ಕಿನ್ ವೈಟ್ನಿಂಗು ಆಗುತ್ತೆ. The negative of it ಅದು ಇದೆ, ಕಪ್ಪಗಾಗುತ್ತೆ, ಆಗದೆ ಇರೋದು. ಅದು ಯಾವಾಗ ಗೊತ್ತಾಗುತ್ತೆ ನಿಮಗೆ? ಪ್ಯಾಚ್ ಟೆಸ್ಟ್ ಮಾಡಿದಾಗ. ಓಕೆ, ಸೊ ಪ್ಯಾಚ್ ಟೆಸ್ಟ್ ಮಾಡ್ಕೊಳ್ಳಿ ವಿಬಾ ಕ್ರೀಮ್ ಎಟ್ ಅಗೇನ್. ಈಗ ಸುಮಾರು ಎಂಟು ನಿಮಿಷ ಆಗಿದೆ, ಇದನ್ನು ರಿಮೂವ್ ಮಾಡ್ತಾ ಇದ್ದೀನಿ ಪ್ಯಾಕ್ನ. ಎಟ್ ಅಗೇನ್ ಆಯುರ್ವೇದದಲ್ಲಿ ಅದು ಒಂದೇ ಇರೋದು. ಲಕ್ಷಾಂತರ ರೂಪಾಯಿ, ಸಾವಿರಾರು ರೂಪಾಯಿ ಖರ್ಚು ಮಾಡಿರ್ತೀವಿ, ಹೋಗಿರಲ್ಲ. ಬಟ್ ಈ ಆಯುರ್ವೇದದಲ್ಲಿ ಏನಪ್ಪ ಇದು ನೂರು ರೂಪಾಯಿಗೆಲ್ಲ ವಾಸಿ ಆಗುತ್ತಾ ಪಿಗ್ಮೆಂಟೇಷನ್ನು? ಪ್ರತಿಯೊಂದಕ್ಕೂ ಪ್ಯಾಚ್ ಟೆಸ್ಟ್ ಮಾಡಿ ಉಪಯೋಗಿಸಿ. ಓಕೆ, ಏಯ್ಟ್ ಮಿನಿಟ್ಸ್ ಆಗಿದೆ. ನೀವು ಬೇಕಾದ್ರೆ ಸೆಮಿ ಡ್ರೈವರೆಗೂ ಇಟ್ಕೊಳ್ಬೋದು. ನಾನು ಯೂಶ್ವಲಿ ಏಯ್ಟ್ ಮಿನಿಟ್ಸ್ ಇಟ್ಕೊಳ್ತೀನಿ ಪ್ಯಾಕ್ ಅಷ್ಟೇ. ಈಗ ನೀಟಾಗಿ ಒಂದ್ಸಲ ಫೇಸ್ ವಾಶ್ ಮಾಡಿ.
ಕ್ಲಾರಿಟಿ ಆಫ್ ಸ್ಕಿನ್ ನೋಡಿ. ಓಕೆ, ಕ್ಲಾರಿಟಿ ಆಫ್ ಸ್ಕಿನ್ ನೋಡಿ. ಒಂದು ಟ್ವೆಂಟಿ ಪರ್ಸೆಂಟ್ ಆಫ್ ಮಾಯಿಶ್ಚರೈಸರ್ ಹಾಗೆ ಬಿಡ್ತೀನಿ ಮುಖದ ಮೇಲೆ. Okay, so A to Z ಇದು ಪಿಗ್ಮೆಂಟೇಷನ್ ರಾಮಬಾಣ ಆಯುರ್ವೇದಿಕಲಿ. ಓಕೆ, ನಾನು ಮನೆ ಮದ್ದು ನೆಕ್ಸ್ಟ್ ಹೇಳ್ತೀನಿ, ಇನ್ನೂ ಎಫೆಕ್ಟಿವ್ ಫಾರ್ ಡರ್ಮಿಸ್ ಲೆವೆಲ್ ಅವರು, ಮತ್ತು ನಾಟಿ ಔಷಧಿನೂ ಬರುತ್ತೆ ನೆಕ್ಸ್ಟು. ಓಕೆ, ಇದು ಪರ್ಫೆಕ್ಟ್. ಇಪ್ಪತ್ತು ಮೂವತ್ತೈದು ಜನ ವಾಸಿ ಮಾಡ್ಕೊಂಡಿರೋ ಪಿಗ್ಮೆಂಟೇಷನ್ ರೆಮಿಡಿ ಇದು. ಓಕೆ, ಬಟ್ ಎಟ್ ಅಗೇನ್ ನೀವು ಪ್ಯಾಚ್ ಟೆಸ್ಟ್ ಮಾಡ್ಕೊಳ್ಬೇಕು. ಫೈನ್. ಅದು ಇನ್ಫ್ಯೂಸ್ ನಾ ಹೇಳ್ತೀನಲ್ಲ, ಮಸಾಜ್ ಮಾಡಿ ಮಸಾಜ್ ಮಾಡಿ ಇದೆ ಈ ಗ್ಲೋಗೇನೆ. ಓಕೆ, ಸೊ ಇವತ್ತಿನ ವೀಡಿಯೋ ಎಲ್ಲ ಮುಗಿಸ್ತೀನಿ. ಅಕಸ್ಮಾತ್ ಇವತ್ತಿನ ವೀಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಬಟನ್ಗೆ ಆಲ್ ಅಂತ ಕೊಡಿ. ಹೊಸಬ್ರು ಯಾರಾದರೂ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಗೆ ಒಂದು ರೂಪಾಯಿ ಖರ್ಚಾಗಲ್ಲ. ಯೂಟ್ಯೂಬ್ ಏನಾರು ಹೈಪ್ ಕೊಟ್ಟಿದ್ರೆ ಹೈಪ್ ಮಾಡಿ ಅಂತ ಹೇಳ್ತಾ ಹೋಗ್ಬರಲ್ಲ. Thank you for watching.